ನೀವು 50 ವರ್ಷಗಳನ್ನ ಚಿತ್ರರಂಗದಲ್ಲಿ ಪೂರೈಸಿರೋದು ನಮ್ದೆಲ್ಲ ಒಂದು ರೀತಿಯಾಗಿ ಪರ್ಸನಲ್ ವಿನ್ನಿಂಗ್ ಥರ ಫೀಲ್ ಆಗುತ್ತೆ. ಎಲ್ಲರ ಬಾಲ್ಯವನ್ನ ಮಾತ್ರ ಅಲ್ಲ, ಈಗಲೂ ನಮ್ಮೆಲ್ಲರ ಯೌವನವನ್ನು ನೀವು ಅಮೇಝಿಂಗ್ ಆಗಿ ಎನರ್ಜೆಟಿಕ್ ಆಗಿ ಮಾಡ್ತೀರಾ. ಡೈಲಾಗ್ ಕಿಂಗ್ ಆಗಿ ಇದೀಗ ನಿಮ್ಮ ಹೆಸರಿನಲ್ಲಿ Sai Kumar ಫ್ಯಾನ್ ಅನ್ನೋದನ್ನ ನಾವೆಲ್ಲರೂ ಕೂಡ ಕನೆಕ್ಟ್ ಮಾಡುವ ರೀತಿಯಲ್ಲಿ ಒಂದು ಪೋಸ್ಟರ್ ನೋಡಿ ನಮ್ಮೆಲ್ರಿಗೂ ಕೂಡ ಖುಷಿ ಇದೆ. Over to you, sir.
ಗುರುಭ್ಯೋ ನಮಃ. ಬಂಡೆ ಮಹಾಕಾಳಿ ತಾಯಿ ಆಶೀರ್ವಾದ ನಮ್ಮೆಲ್ರಿಗೂ ಇರಲಿ ಅಂತ ಬೇಡ್ಕೋತಾ ಎಲ್ರಿಗೂ ನಮಸ್ಕಾರ. ಏಯ್ ಅಂದ್ರು ನೀವು ಈ ಸ್ವರ ನಾ ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಅಪ್ಪ ಕೊಟ್ಟಿದ್ದು. ನನ್ನ ಅದೃಷ್ಟ ಏನು ಅಂದರೆ, ಅಪ್ಪ ಅಮ್ಮನಿಂದ ಶುರುವಾಗಿ 1975ರಲ್ಲಿ ನನ್ನ ಫಸ್ಟ್ ಫಿಲ್ಮ್ ರಿಲೀಸ್ ಆಯಿತು ತೆಲುಗಲ್ಲಿ, దేవుಡು చేసిన పెళ్ళి ಅಂತ. ಸೊ ಬಾಲನಟನಾಗಿ ಕೆಲಸ ಮಾಡಿದೆ. ಸೊ ಈ 2025ಗೆ 50 ಇಯರ್ಸ್ ಆಯಿತು. ಸೊ ಈ ದೀಪಾವಳಿ ನನಗೆ ಸೌತ್ ಇಂಡಿಯಾ ಧಮಾಕ, ತಮಿಳಲ್ಲಿ ಡೀಸೆಲ್ ಅಂತ ಮೊನ್ನೆ ರಿಲೀಸ್ ಆಯಿತು, ತೆಲುಗಲ್ಲಿ ಕೆ ರ್ಯಾಂಪ್ ಅಂತ ಒಂದು ರಿಲೀಸ್ ಆಯಿತು, ಇವತ್ತು ಕನ್ನಡದಲ್ಲಿ ದಿಲ್ಮಾರ್ ಅಂತ ರಿಲೀಸ್ ಆಗ್ತಾ ಇದೆ. ದಿಲ್ಮಾರಲ್ಲಿ ನನ್ನ ಸ್ಟೈಲ್ ಡೈಲಾಗ್ಸ್ ತುಂಬ ಇದೆ. ಸೊ ಬೀಪೋ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ದಟ್ ಅದೃಷ್ಟ ಅದು. ಸೊ ಇವತ್ತು ಅಮ್ಮ ಅಪ್ಪ ಇದ್ದಿದ್ರೆ ಅವ್ರ ಕನಸಿದು. ಅಂದರೆ ಅಪ್ಪ ಹೀರೋ ಆಗಬೇಕು ಅಂತ ಬಂದರು, ಅಮ್ಮ ಹೀರೋಯಿನ್ ಆಗಬೇಕು ಅಂತ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆನೂ ಅಮ್ಮ ಆ್ಯಕ್ಟ್ ಮಾಡಿದರು. ಅಪ್ಪ ರಾಜ್ಕುಮಾರ್ ಅವರಿಗೆ ತೆಲುಗಲ್ಲಿ ವಾಯ್ಸ್ ಕೊಡ್ತಾಯಿದ್ರು ಎಲ್ಲ ಫಿಲಿಮ್ಸ್ಗೆ. ಸೊ ಆ ಅನುಬಂಧ ಇತ್ತು. ಅದು ಇವತ್ತು ಭಗವಂತ ನೋಡಿ ಅದೇ ಚೆನ್ನಾಗಿ ಹೇಳ್ತಾ ಇದ್ದೆ. ಶಿವಣ್ಣ ಗೀತಾ ಅವರು ಬಂದು ಇವತ್ತು ಈ 50 ಇಯರ್ಸ್ ಫೆಲಿಸಿಟೇಷನ್ ಅವರ ಕೈಯಿಂದ ನಿಜವಾಗ್ಲೂ ನನ್ನ ಅದೃಷ್ಟ ಅಂತ ನಾನು ಅನ್ಕೋತಾ ಇದ್ದೇನೆ. And at the same time Sudeep ಅವರು, ಆ ಫಿಲ್ಮು ನಾನೇ ಮಾಡಬೇಕಾಗಿತ್ತು, ಇದು ಕೆಂಪೇಗೌಡ. ಸೊ ನಾನೇ ಅಂದೆ, ನಾನೇ ಪೊಲೀಸು, ನನಗೇ ಬಂದು ನೀವು ಪೊಲೀಸ್ ಅಂದರೆ ಏನು ಅಂತ ಹೇಳಿಬಿಟ್ರೆ ಚೆನ್ನಾಗಿರಲ್ಲ ಸುದೀಪ್, ನಾನು ಬಿಟ್ಬಿಡಿ ಅಂದೆ. ಅದು ನಮ್ಮ ಅದೃಷ್ಟ ಏನು ಅಂದರೆ ರವಿಶಂಕರ್ ಮಾಡ್ದ, ಅವನು ಬ್ಯುಸಿ ಆದ. ಆ್ಯಂಡ್ ಅಗೇನ್ ರಾಕ್ಲೈನ್ ವೆಂಕಟೇಶ್ ಅವರು, ನಾವು ಪೊಲೀಸ್ ಸ್ಟೋರಿ ಮಾಡುವಾಗ ಅಯ್ಯಪ್ಪ ಅವ್ರ ಕತೆ ಹೇಳಿದ್ರು, ಅದೇ ಆಯುಧ. ಸೊ ಅವನು ಡೈರೆಕ್ಟರ್ ಆದ. ಈಗ KGFನಿಂದ ಅವನು ಬ್ಯುಸಿ ಆಗಿದ್ದಾನೆ. ಸೊ ಅಮ್ಮ ಏನು ಅಂದರೆ, ಬಾಬು ನಮ್ಮ ಕೆಲಸ ನಾವು ಮಾಡಬೇಕು, because ಈ 50 ಇಯರ್ಸಲ್ಲಿ ಎಷ್ಟೋ ಎಷ್ಟೋ ನೋಡಿದ್ವಿ. ಬಟ್ ಇವತ್ತೂ ಬೆಳಗ್ಗೆ ಆ ಕ್ಯಾರೆಕ್ಟರ್ ಆಗಿ ನಾವು ಮೇಕಪ್ಪಲ್ಲಿ ಕೂತೋವಾಗ ಆ ಕುಂಕುಮ ಇಟ್ಕೊಂಡು ಗುರುಭ್ಯೋ ನಮಃ ಅಂದ್ಕೊಂಡು ತಾಯಿ ತಂದೆಗೆ ನಮಸ್ಕಾರ ಮಾಡಿ ನಾವು ಶುರು ಮಾಡ್ತೀವಿ. So every day is a new day for us. So ತಿರ್ಗಾ ಇವತ್ತೂ ಇದೆಂಥ ಎಕ್ಸೈಟ್ಮೆಂಟ್ ಅಂದರೆ, ನಾ ಲಾಸ್ಟ್ ವೀಕು ಶಿವಣ್ಣವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೆ, ಪವನ್ ಒಡಿಯಾರ್ ಅವ್ರ ಫಿಲ್ಮು, KVN ಅವ್ರ ಫಿಲ್ಮು ಬೈಲ್ ಅಂತ. ಶಿವಣ್ಣ, ನಾನು ಆ್ಯಂಡ್ ಜೈರಾಮ್ ಅವರು ಮಾಡುವಾಗ ನನಗೆ ಸಡನ್ನಾಗಿ ಹೇಳಿದರು ಪವನ್ ಒಡಿಯಾರ್ ಅವರು, ಶ್ರೀಕಾಂತ್ ಅವ್ರು ಬರ್ತಾರೆ, ಒಂದು ಸರ್ಪ್ರೈಸ್ ಇದೆ ನಿಮಗೆ ಅಂತ. ಏನಪ್ಪ ಅಂದೆ. ಇಲ್ಲೆಲ್ಲ ಅವ್ರು ಬರ್ತಾರೆ, ಅವ್ರು ಬಂದು ಮಾತಾಡ್ತಾರೆ ಅಂತ. ಸೊ ಶ್ರೀಕಾಂತ್ ಅವ್ರು ಬಂದರು, ಹೇಳಿದ್ರು. ನನಗೂ ಎಕ್ಸೈಟ್ಮೆಂಟ್ ಇತ್ತು, but at the same time ನಿಮ್ಮ ಥರನೇ ಏನಪ್ಪ ಇದು ಹಲ್ಕಾ ಡಾನ್ ಅಂತ ಇದ್ದಾರೆ, Sai Kumar ಫ್ಯಾನ್ ಅಂತ ಇದ್ದಾರೆ. ಸರ್ ಒಂದು ಸಲ ಕತೆ ಕೇಳಿಬಿಡ್ತೀನಿ ಸರ್, ಕತೆ ಕೇಳಿಬಿಟ್ಟು ನಾನು ನಿಮಗೆ ಹೇಳ್ತೀನಿ ಸರ್, ಈ ಟೈಟಲು ಬಗ್ಗೆನೂ ಕ್ಯಾರೆಕ್ಟ್ರ್ ಬಗ್ಗೆನೂ ಅಂದೆ. ಓಕೆ ಸರ್, ಛಲ ಅಂತ ಡೈರೆಕ್ಟ್ರು. ಅವ್ರ ಮೆಸೇಜ್ ನೋಡಿದೆ, ನನಗೊಂದು ಮೆಸೇಜ್ ಇಟ್ಟರು, ಫೋರ್ತ್ ಲಯನ್ ಅಂತ ಶುರು ಮಾಡಿ, ಅಲ್ಲೇ ಗೊತ್ತಾಗ್ಬಿಟ್ಟಿದೆ ಅವರು ಒಳ್ಳೆ ಫ್ಯಾನು ಅಂತ. ಸೊ ಅಲ್ಲಿಂದ ಅವರು ಕತೆ ಹೇಳಿದ್ರು, ಬಟ್ ನನಗೂ ಫುಲ್ ಡೀಟೇಲಾಗಿ ಹೇಳಲಿಲ್ಲಪ್ಪ, ನಾನು ವೇಟ್ ಮಾಡ್ತಾ ಇದ್ದೀನಿ. ಬಟ್ ಓವರ್ ಆಲ್ ಆಗಿ ತುಂಬ ಚೆನ್ನಾಗಿದೆ, ಪಾಯಿಂಟ್ ಚೆನ್ನಾಗಿದೆ, ಹೀರೋ ಕ್ಯಾರೆಕ್ಟರೈಸೇಷನ್ ಆಗಲಿ. ಸೊ ಪ್ರಮೋದ್ ಅಂದ ತಕ್ಷಣ I started seeing your YouTube ಎಲ್ಲ ನೋಡ್ತಾ ಇದ್ದೆ. ಸೊ ಪ್ರಮೋದ್ ಅವ್ರು ಮಾಡ್ತಾ ಇದ್ದಾರೆ. ಅಟ್ the same time ನನ್ನ ಅದೃಷ್ಟ ಏನು ಅಂದರೆ, ಇದು ಇಲ್ಲೇ ಜಯ ಜಯ ಕೃಷ್ಣ ಅವರಿದ್ದಾರೆ. ಭಯ್ಯ ಪ್ಲೀಸ್ ಕಮ್, ಒಂದು ಸಲ ಬನ್ನಿ, ಒಂದು ಸಲ ಬನ್ನಿ. ಪೊಲೀಸ್ ಸ್ಟೋರಿಗೆ ನೀವೆಲ್ಲ ಕಾರಣಪ್ಪ, ಬನ್ನಿ.
ಎಸ್ ಸರ್, ದಯವಿಟ್ಟು ಬರಬೇಕು please.
P for politeness, O for obedience, L for loyalty, I for integrity, C for courage, E for efficiency. That is police. 100 ತಪ್ಪು ಮಾಡೋ ತನಕ ಸಹಿಸ್ಕೊಳ್ಳಕ್ಕೆ ನಾನು ಶ್ರೀಕೃಷ್ಣ ಅಲ್ಲ, ಅಗ್ನಿ. I am a bad police officer. ಏ ಕೊತ್ವಾಲ್, ಲಕ್ಷ ಲಕ್ಷ ಕೊಡಕ್ಕೆ ನೀನೇನು ದಾನವೀರ ಶೂರ ಕರ್ಣನ? ಚಿಕ್ಕ ವಯಸ್ಸಿನಿಂದ ಬೆಳೆಸಿದ್ದೆ ತಂದೆನಾ? ಹೆಣ್ಕೊಟ್ಟ ಮಾವನ? ಇಲ್ಲ ತಿಂಗಳು ತಿಂಗಳು ಸ್ಯಾಲರಿ ಕೊಡು ಸ್ಟೇಟ್ ಗವರ್ನಮೆಂಟಾ ಸೆಂಟ್ರಲ್ ಗವರ್ನಮೆಂಟಾ? ನಾನು ಹಾಕಿರೋದು ಲಂಚದಾಸೆಗೆ ಪಕ್ಷ ಬದಲಾಯಿಸೋ ಖಾದಿನೂ ಅಲ್ಲ, ಮಂಚದಾಸೆಗೆ ಆಶೀರ್ವಾದ ಮಾಡೋ ಕಾವಿನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಚಾಗಳಿಗೆ ಇಂಚಿಂಚಲ್ಲೂ ಹೊಡೆಯೋ ಖಾಕಿ, ಖದರ್ ಖಾಕಿ.
You made our day sir. 50 ವರ್ಷದಕ್ಕೆ double ಖುಷಿ ಆಯ್ತು ನಮಗೆ.
ಸದ್ಯ ನಮ್ಮ ಪಿಕ್ಚರಲ್ಲಿ ಇಮಿಟೇಟ್ ಮಾಡೋ ಅವಕಾಶ ಕೊಡಿಲ್ಲ, ಬಸವ ಆಗ್ಬಿಟ್ಟೆ ನಾನು. ಸಾಧ್ಯನೇ ಇಲ್ಲ ಇದು ಮಾಡೋಕ್ಕೆ.
ಸೊ ನಿಜವಾಗ್ಲೂ ಈಗ ಬೆಳಗ್ಗೆ ಬಂದೆ, ಕಾರಿಂದ ಆಚೆ ಬಂದೆ, ನಮ್ಮ ಹರೀಶ್ ಅವ್ರು ಬಂದರು. ಯಾರೋ ಒಬ್ಬ ಮೀಟ್ ಮಾಡಿದ ತಕ್ಷಣ ಆ ಹುಡುಗ, ಸರ್ ಒಂದು ಪೊಲೀಸ್ ಸ್ಟೋರಿ ಡೈಲಾಗ್ ಸರ್, ಒಂದು ಸರ್ ಸರ್ ಅಂತ ವಿಡಿಯೋ ಇಟ್ಕೊಂಡು ಕೇಳ್ತಾ ಇದ್ದಾನೆ. ಇಲ್ಲಪ್ಪ ಇಲ್ಲಪ್ಪ, ನಾ ಪೂಜೆಗೆ ಬಂದಿದ್ದೀನಿ ಅಂತ. ಅದು ನನ್ನ ಅದೃಷ್ಟ. ಕುಂಕುಮ ಭಾಗ್ಯ ನನ್ನ ಮೊದಲನೇ ಫಿಲ್ಮು 93ಯಲ್ಲಿ. ಸೊ ಧನರಾಜ್ ಅವರು, ಗೋವಿಂದ ಸುಬ್ಬಾರಾವ್ ಡೈರೆಕ್ಟ್ರು, ಲಕ್ಷ್ಮಿ ಅವರು, ಶ್ರೀನಾಥ್ ಅವರು, ಅಶ್ವಥ್ ಅವರು, ಬಾಲಣ್ಣ ಅವರು. ನನ್ನ ಅದೃಷ್ಟ ಫಸ್ಟ್ ಫಿಲ್ಮೇ ಅಂತ ಒಂದು ಒಳ್ಳೆಯ ಕಲಾವಿದರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ. ಅದಾದಮೇಲೆ ರಾಮು ಅವರು, ಥ್ರಿಲ್ಲರ್ ಮಂಜು ಪರಿಚಯ, ಓಂ ಪ್ರಕಾಶ್ ಅವರು ನಿರ್ದೇಶನ, ಲಾಕಪ್ ಡೆತ್. The first ಡೈಲಾಗೆ "You can't cheat Karnataka police." Santosh ಥಿಯೇಟ್ರಲ್ಲಿ ನೋಡ್ತಾ ಇದ್ದೆ ಅವತ್ತು. ಎಂಥ ಕ್ಲ್ಯಾಪ್ಸ್ ಅಂದರೆ ಥಿಯೇಟ್ರಲ್ಲಿ. ಸೊ ಅಲ್ಲಿಂದ ಶುರುವಾಗಿ ಏನೋ ಗೊತ್ತಿಲ್ಲ, ಈಗ ನಾನು ಈ 50 ಇಯರ್ಸ್ಗೆ ಒಂದು ಸಲ ಲೆಕ್ಕ ಹಾಕುವಾಗ 96 ಪೊಲೀಸ್ ಸ್ಟೋರಿ, 2002ಗೆ only Kannada I did 54 films as a hero. 54 film ಅಂದರೆ ವರ್ಷಕ್ಕೆ ಒಂದು 7-8 ಫಿಲ್ಮ್ಸ್ ಆ್ಯಾವ್ರೇಜ್. ಏನು ಇವ್ರ ಸ್ಪೀಡು! ಎಲ್ಲರೂ ನನ್ನ ಜೊತೆ ಕೆಲಸ ಆವಾಗ ಎಲ್ಲರೂ ಎಂಥ ಸ್ಪೀಡ್ ಅಂದರೆ 25 days, 20 Police Story I think 27 days full film, day and night dialogue, dialogue, dialogue. So ಆ ಡೈಲಾಗಿನಿಂದ ತುಂಬ ಫ್ಯಾನ್ಸು, ತುಂಬ ಫ್ಯಾನ್ಸು. ಪೊಲೀಸ್ ಸ್ಟೋರಿಲಿ ಎಷ್ಟು ಕಟ್ಸಪ್ಪ, ಭಯ ಪಡ್ತಾ ಇದ್ದಾನೆ. ಸೊ ತುಂಬ ಕಟ್ಸಿತ್ತು. But actually, frankly telling, even some police officers whom I met all over the India, ಅವ್ರು ಹೇಳ್ತಾ ಇದ್ರು, ಈ ಭಾಷೆ ನಾವು ಯೂಸ್ ಮಾಡ್ತೀವಿ, but at the same time censor ನಿಮ್ಮ ಅದೃಷ್ಟ ಕೊಟ್ಟಿದ್ದಾರೆ ಅಂತ. ಆವಾಗ ಆಮೇಲೆ ಏನೋ ಅದು ಪ್ರಾಬ್ಲಮ್ ಆಗಿ ಅದು ಸ್ವಲ್ಪ ಟೆನ್ಷನ್ ಆಯಿತು ನಮ್ಮೆಲ್ರಿಗೂ. ಬಟ್ ಸ್ಟಿಲ್ ಅಲ್ಲಿಂದ ಇವತ್ತು ತನಕ, ಇವತ್ತು ಈಗ ಈ ಫಿಲ್ಮ್ ನೋಡಿದ್ರೆ, ನಿನ್ನೆ ಒಂದು ಡೈಲಾಗ್ ರಿಲೀಸ್ ಮಾಡಿದೆ ದಿಲ್ಮಾರು, ಅದಕ್ಕೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಇದೆ. ಸೊ ನನ್ನ ಡೈಲಾಗ್ಸು ನನ್ನ ಅದೃಷ್ಟ, ಜನ ಅದು ರಿಸೀವ್ ಮಾಡಿಕೊಂಡು, ನಾನು ಚೆನ್ನಾಗಿ ಗೊತ್ತು, ರಾಜ್ಕುಮಾರ್ ಅವರ ಕಾಲ ಹತ್ರ ಕೂತ್ಕೊಂಡು ಬಬ್ರುವಾಹನ ಡೈಲಾಗ್ ಹೇಳುವಾಗ ಅವರು ಹೇಳಿದರು, ಸೊಗಸಾಗಿದೆ ನಿಮ್ಮ ಮಾಡ್ಯುಲೇಷನ್, ಅವಾಗ ನೋಡ್ತಾ ಇರ್ತೀನಿ, ಅಲ್ಲಲ್ಲಿ ಸ್ವಲ್ಪ ತೆಲುಗು ಟಚ್ ಇರುತ್ತೆ, ಬಟ್ ಆದ್ರೂ ಕೇಳೋಕೆ ಇಷ್ಟ ಇರುತ್ತೆ because of your modulation and dialogue, ಆ ಪಂಚಸ್ ಎಲ್ಲ ಅಂತ ಅಂಥವರು ನನ್ನನ್ನು ಆಶೀರ್ವಾದ ಮಾಡಿದರು. ಸೊ ನನ್ನ ಅದೃಷ್ಟ ಇವತ್ತು ಈ 50ನೇ ವರ್ಷ ಅವ್ರ ಕತೆ ಕೇಳಿದ ತಕ್ಷಣ ಓಕೆ, Sai Kumar ಫ್ಯಾನ್ ಅಂತ, because ತುಂಬ ಜನ ಫ್ಯಾನ್ಸ್ ಅಂತ ಕರೆಯೋಕ್ಕಿಂತ ಅವರೆಲ್ಲ ನನಗೆ ಲೈಫ್ ಕೊಟ್ಟಿದ್ದಾರೆ. ಸೊ ಅವರಿಂದ ನಾವು ಅಂತ ಒಂದು Sai Kumar ಫ್ಯಾನ್ ಅಂತ ಒಂದು ಫಿಲ್ಮ್ ಮಾಡ್ತಾ ಇರೋದು ತುಂಬ ಸಂತೋಷ ಆಗ್ತಾ ಇದೆ. ಆ್ಯಂಡ್ ವಂಡರ್ಫುಲ್ ಟೀಮ್. ಅದಕ್ಕೆ ಸುರೇಶ್ ಅವರು ನನಗೂ is very close to me. Suresh ಅವರು very close to me. So happy that I met you. Thank you. Please convey my regards. ಅವ್ರಿಗೆ ನಮ್ಮ ನಮಸ್ಕಾರಗಳು ಹೇಳಿ. ಆ್ಯಂಡ್ ದುನಿಯಾ ಕೂಚ ಕೂಚ. ವಿಜಿ, ನಾನು ಕೈವಾರ ತಾತಯ್ಯ ಮಾಡುವಾಗೇ ಹೇಳಿದೆ. ಆ್ಯಕ್ಚುಲಿ ನಾನು ಅದೃಷ್ಟ, ನಾನು ಆ ಕ್ಯಾರೆಕ್ಟ್ರೂ ಮಾಡುವಾಗ ಯಾರಪ್ಪ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಪಲ್ಲಕ್ಕಿ ಕೇಳಿದ್ರು, "Sir, very good stage actor sir, is from stage, ರಂಗಸ್ಥಳದಿಂದ ಬಂದಿದ್ದಾರೆ" ಅಂತ. ಎಂಥ ಟೈಮಿಂಗ್ ಇತ್ತು ಅಂತ. ಸೊ ದುನಿಯಾ ಸೂಪರ್ ಹಿಟ್ ತಕ್ಷಣ ನಾನು ಫೋನ್ ಮಾಡಿ ಹೇಳಿದೆ, ಅಯ್ಯ ಆ ತಾತಯ್ಯ ಆಶೀರ್ವಾದ and at the same time ನಿಮ್ಮ ಶ್ರಮೆ. So happy for Vijay and ವಿಜಯ್ ಬಂದಿದ್ದು, ಸುದೀಪ್ ಅವರು ಬಂದಿದ್ದು, ಶಿವಣ್ಣ ಅವ್ರು ಬಂದಿದ್ದು, ಗೀತಾ ಅವ್ರು ಬಂದಿದ್ದು, ಇದೆಲ್ಲ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ರಾಜುಗೌಡರು ಆ್ಯಂಡ್ ಚಂದ್ರು ಅವರು ನಮ್ಮ ಜಿಲ್ಲಾ ಅವರು. So very happy. So ಒಳ್ಳೆ ಟೀಮ್ ಹರಿಕೃಷ್ಣ ಅವರು ಆ್ಯಂಡ್ ಹೆಗ್ಡೆ ಅವರೇ, AK-47. ಕಾಶ್ಮೀರನಿಂದ ಕನ್ಯಾಕುಮಾರಿ ತನಕ ನಮ್ಮ ದೇಶದ ಪ್ರಜೆಗಳಲ್ಲಿ ರೋಷ ಪೌರುಷ ಇರೋ ತನಕ ಯಾರೇ ಬರಲಿ ಕನ್ನಡದ ಕನ್ನಡಿಗರ ಕೂದಲು ಸಹ ಮುಟ್ಟಕ್ಕಾಗಲ್ಲ. ಸೊ ಜೈ ಭುವನೇಶ್ವರಿ. ಸೊ ಈ ಡೈಲಾಗ್ಸ್ ಹೊಡೆದು ಹೊಡೆದು ನಾನು ಹ್ಯಾಪಿ ಯಾರಂದರೆ ಮನೆಯಲ್ಲಿ ಡೈಲಾಗ್ ಹೊಡೆಯಲ್ಲ ನಾನು. ಸೊ ಒಂದೊಂದು ಸಲ ಮನೆಗೆ ಹೋಗ್ಬಿಟ್ರೆ ಈ ಸೀನ್ಸ್ ಮನೆಗೂ ಡೈಲಾಗ್ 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 ಅಂತ. ಬಟ್ ಡೈಲಾಗೂ ಚಿಕ್ಕ ವಯಸ್ಸಿನಿಂದ ನಾನು ಬಬ್ರುವಾಹನ ಆಗಲಿ, ಕರ್ಣ ಆಗಲಿ, ದುರ್ಯೋಧನ ಆಗಲಿ, ಈ ಕ್ಯಾರೆಕ್ಟರ್ಸಲ್ಲಿ ಮಾಡ್ತಾ ಬರುವಾಗ I think I should thank all my directors and especially all my writers. ತುಂಬ ಬೇಜಾರಾಯಿತು ಡೇವಿಡು ತೀರೋದ್ರು ಅಂತ ಗೊತ್ತಾದ ಮೇಲೆ. ನಾನು ಆ್ಯಕ್ಚುಲಿ ಹೈದರಾಬಾದಲ್ಲಿದ್ದೆ, ಶೂಟಿಂಗಲ್ಲಿದ್ದೆ. ಆ ನೈಟ್ ನನಗೆ ಫೋನ್ ಮಾಡಿದರು ಕೃಷ್ಣ ಥ್ರಿಲ್ಲರ್ ಇವರೆಲ್ಲ, ರವಿ ಶ್ರೀವತ್ಸ, ವಾಸು, ವಿಕ್ಟ್ರಿ ವಾಸು. ಅಯ್ಯೋ ಡೇವಿಡ ಅಪ್ಪ ಅಂತ ಈಗಲೂ ನನಗೆ ಜ್ಞಾಪಕ ಇದೆ. ಇಲ್ಲಿಗೆ ಬಂದು ನನಗೆ ಪೊಲೀಸ್ ಸ್ಟೋರಿ ಫುಲ್ ಸ್ಕ್ರಿಪ್ಟ್ ಹೇಳ್ತಾ ಇದ್ದ. So such a wonderful writer. And all my writers, all my directors, all my cameraman, all my technician, all my co stars, ಎಲ್ರಿಗೂ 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 ವಂದನೆ, ಅಭಿವಂದನೆ. ಸೊ ಈ ಕುಂಕುಮ ಭಾಗ್ಯನ ಹಿಡಿದು ಇವತ್ತು ಹಲ್ಕಾ ಡಾನ್ Sai Kumar ಫ್ಯಾನ್ ಅಂತ ಈ ಫಿಲ್ಮ್ ತನಕ ಬಂದಿದ್ವಿ. ಒಂದು ನಾಲ್ಕೈದು ಒಳ್ಳೆ ಫಿಲ್ಮ್ಸ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಅಭಿಮಾನ ಹೀಗೆ ಇರಬೇಕು ಅಂತ ಬೇಡ್ಕೋತಾ, ಜೈ ಭುವನೇಶ್ವರಿ, ಜೈ ಕರ್ನಾಟಕ, ಜೈ Hind.
Thank you, thank you so much Sai Kumar sir. Thank you so much once again.
And congrats to Amruthaji and Jyothi ಅವರು.
ಇದೀಗ
Thank you, thank you, thank you brothers, thank you Pramod.
thank you sir.
ಈಗ ನಾನು ಈಗೆಲ್ಲ ನೀವೆಲ್ಲ ಮಾತಾಡುವಾಗ ಡೌಟ್ ಬಂದು ವಿಜಯ್ ಕೇಳಿದೆ, ಆ್ಯಕ್ಚುಲಿ ಹಲ್ಕ ಅಂದರೆ ಏನಪ್ಪ ಕರೆಕ್ಟ್ ಮೀನಿಂಗು ಅಂತ. ಸೊ ಅಂದ್ರೆ ನಟೋರಿಯಸ್, ಮಿಸ್ಚೀವಸ್, ಕೋಯಿ, ಸೊ ಈ ಥರ ಇದು ಓಕೋ ಅಂದರೆ ನಮ್ಮ ಥರ ಡೈಲಾಗ್ಸ್ ಏನಾದರೂ ಹೊಡಿತಾನೆ ಖಂಡಿತ. ನಾನು ಇಮಿಟೇಟ್ ಮಾಡಲ್ಲ, ಬಟ್ ಇರುತ್ತೆ. ಏನು ಗುರಾಯಿಸ್ತಾ ಇದೀಯಾ ನಿನ್ ಅದೆಲ್ಲ ಏಯ್. ಸೊ ಕತೆ ಕೇಳ್ದಪ್ಪ ನಾನು, ಇಲ್ಲಾಂದರೆ ನನಗೆ ತುಂಬ ಭಯ ಇತ್ತು. ತಿರ್ಗಾ ಸಿ we have created ಒಂದು ಇಮೇಜ್ ಇದೆ ಆ್ಯಂಡ್ ಆ ಇಮೇಜ್ನ ಖಂಡಿತ ಅವರು ಅಂದ್ಕೊಂಡಿರಲಿಲ್ಲ, ಬಟ್ ಆದರೂ ನನ್ನ ಭಯ ನನಗಿತ್ತು. ಸೊ ಛಲ ಹತ್ರ ಮಾತಾಡುವಾಗ ಛಲ ಕ್ಲಿಯರ್ಲಿ ಆ್ಯಂಡ್ ಚೆನ್ನಾಗಿದೆ. Because ನೀವು ನಂಬಲ್ಲ, ಇವತ್ತು ಬರೋ ನನಗೆ ಯಾರೋ ಬರೆದ್ರು, "Sir, Arjun Reddy is nothing but Police Story Agni sir" ಅಂತ. ಯಾರೋ ಒಬ್ಬ ಫ್ಯಾನ್ ನನಗೆ ಬರೆದ, ಅದೇ ಅದೇ ಮೂಡಲ್ಲಿ ಇರುತ್ತೆ ಸರ್, ಅದೇ ಇದರಲ್ಲಿ ಇರ್ತಾನೆ ಸರ್ ಅರ್ಜುನ್ ರೆಡ್ಡಿ ಅಂತ. ಆ ಥರ ತುಂಬ ಕ್ಯಾರೆಕ್ಟರ್ಸು ಅಗ್ನಿ ಇನ್ಸ್ಪೈರ್ ಮಾಡಿದ್ದಾನೆ ಅಗ್ನಿ. So Agni has become my second name also. So ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾವು ಈ ಡಾನ್ ಥರ ಪಾತ್ರಗಳು ತುಂಬ ಮಾಡಿದ್ದೀನಿ, ತುಂಬ ಮಾಡಿದ್ದೀನಿ. ಆ ಟೈಮಲ್ಲಿ ಅದೇ ಹೇಳ್ತಾ ಇದ್ದೀನಿ, 54 ಫಿಲ್ಮ್ಸ್ ಅಂದರೆ ಇದೆ ಎಲ್ಲ. ಯಾರೋ ಹೇಳ್ತಾ ಇದ್ರು, ಸರ್ ಇಂಥ ಭಾಷೆ ಮಾತಾಡಿದ್ದು ನೀವೇ, ಅಟ್ the same time ದೇಶದ ಬಗ್ಗೆ ಆಫ್ಟರ್ ಫ್ರೀಡಮ್ ಫೈಟರ್ಸ್ ಆದಮೇಲೆ ನೀವೇ ವಂದೇ ಮಾತರಂ ಇದೆಲ್ಲ ಜಾಸ್ತಿ ಮಾತಾಡಿದ್ದು ನೀವೇ ಅಂತ. ಸೊ 54 ಫಿಲ್ಮ್ಸಲ್ಲಿ ಮ್ಯಾಕ್ಸಿಮಮ್ ಒಂದು 40 ಫಿಲ್ಮ್ಸು ಹೀರೋಯಿನ್ಸು ಜೊತೆ ಒಂದು 10-15 ಫಿಲ್ಮ್ಸ್ ಮಾಡಿರ್ಬೋದು. ಮಿಕ್ಕಿದ್ದೆಲ್ಲ dialogue oriented films, action, emotion. So ಅಂತ ಒಂದು ಬ್ಯೂಟಿಫುಲ್ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದಾರೆ. ಓವರಾಲ್ ಕೇಳಿದ್ದೀನಿ, ನಾನೇನು ಮಾಡ್ತೀನಿ ಅಂತಲೂ ನನಗೆ ಹೇಳಿಲ್ಲ. ಸರ್ ಹೇಳ್ತೀನಿ ಸರ್, ವೆಯ್ಟ್ ಮಾಡಿ ಸರ್, ನೀವು ಬನ್ನಿ ಸರ್ ಅಂತ. ಸೊ ಈಗ ನಾನು ಯಾವಾಗ ಪ್ರಮೋದನ್ ಮೀಟ್ ಮಾಡ್ತೀನಿ, ನಾನು ವೇಟಿಂಗು ನಿಮ್ಮ ಥರನೇ. ಬಟ್ ಖಂಡಿತ ಒಂದು ಒಳ್ಳೆಯ ಫಿಲಮ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಂಬಿಕೆ ನನಗಿದೆ.
Yes, thank you, thank you so much sir. Krishna sir, ಇವತ್ತೊಂದು ವಿಶೇಷವಾದಂತಹ ದಿನ.